ಹಲೋ ಗೈಸ್, ಸೊ ನಾವು ನಡೆದೇವ್ರಿ ಇವತ್ತು Chitgoppa. ಯಾಕಂದ್ರೆ Golden Loki ಅವರು ಹೋಟೆಲ್ ಓಪನಿಂಗ್ ಮಾಡ್ಯಾರಿ. ಸೊ ಅಲ್ಲಿ ಸ್ಪೆಷಲ್ ಚಿತ್ರಾನ್ನ ಅಂತ ನೋಡಮ್ ನಡ್ರಿ ಟೇಸ್ಟು. ಸರ್ ನಮಸ್ಕಾರ.
ಸರ್ ನಮಸ್ಕಾರ ಸರ್ ನಮಸ್ಕಾರ ರೀ ಆರಾಮ್ ನಡ್ರಿ Pandu
ಹ್ಞೂ ಆರಾಮ್ ನೋಡಿ. ನಿಮ್ಮ ಚಿತ್ರಾನ್ನ ಟೇಸ್ಟ್ ಮಾಡಕ್ಕೆ ಬಂದೇವ್ರಿ.
ಚಿತ್ರಾನ್ನ ಮಾಡ್ರಿ sir, thank you so much.
So ಏನಂದ್ರೆ ಅವಾಗೇ ಬರ್ಬೇಕಂತೇವೆ ನಿಮ್ಮ ಓಪನಿಂಗ್ ದಿನನೇ. ಮನ್ಯಾಗ ಸುಣ್ಣ ಬಣ್ಣ ಅರ್ಧ ಹಿಡ್ಕೊಂಡು ಕುಂತೇವೆ.
ಬರೈತ್ರಿ ಭೈ, ಬರೈತ್ರಿ.
ಹಾಂ
ನಾ ಅವ್ನು ಐದೈದು ಮಾಸಿ ಬಂಗಾರ ಇಟ್ಟಿದ್ದೇನು ನಮ್ಮ ಫಾಲೋವರ್ಸ್ಗಳಿಗೆ.
ಹ್ಞೂ ಹಾಂ
ಬಂದರಿ ಬಂದರಿಗೆ ಬಂದರಿಗೆ ಒಂದ್ ತೊಲಿ ಬಂಗಾರ ಇಟ್ಟಿದ್ದೆ ನಾವು.
ಹಾ, ಐದೈದು ಮಾಸಿ ಸುಳ್ಳ
ಐದೇ ಮನುಷ್ಯ ಒಂದ್ ತೊಲಿಗೆ ಹ್ಞೂ ಒಂದ್ ತೊಲಿ ಬಂಗಾರ ಇಟ್ಟಿದೇವ್ರಿ ನಾವು. ನೀವು ಬಂದ್ರಿ ಬಂದಿಲ್ಲ ಕಳ್ಕೊಂಡ್ರಿ,
ಹ್ಞೂ
ಹ್ಮ್
ಏನೋ ಕೈದಾಗ ಹಾಕೊಂಡು ತಿರ್ಗಾಡ್ತೀರಿ ನೀವು.
ಅರ್ರೆ ಮಿಸ್ ಮಾಡ್ಕೊಂಡೆ.
ಪೈಲೆ ನಿನ್ನೆ ಎದ್ರಿ ಹಲ್ ಕೊಡ್ಸ್ಕೊ, ಆಮೇಲೆ ಬಂಗಾರ ಕೊಡೋಟವ್ರಿ.
ಅದು ಕೊಡ್ಸೋದಾಗೆಲ್ಲ ಅಲ್ಲ ಅಲ್ಲಿ
ಸೊ ಒಂದು ಎಗ್ ಬಿ ಫ್ರೀ ಏನ್ರ ಅದ್ರ ಸರಿ.
ಫ್ರೀ ಅದಕ್ಕೆ ರೊಕ್ಕ ಐದು ರೂಪಾಯಿ.
ಐದು ರೂಪಾಯಿ ಡಿಸ್ಕೌಂಟ್ ಅದ ರೀ ಬೈ.
ಹಾಂ ಪೂರಾ
ಏಳು ಕೊಟಗದ ಕೊಟಗದವ್ರು ಅವರು
ಹಾ, ಕೊಟ್ಗಿ ಭಾಳ ಸರ್ತಿ ಬರ್ತ. ನಮ್ ನಮ್ ಊರ್ದಾಗ ಮಾಡ್ಕೊಂಡ ನಾವು
ಏನ್ ಮಾಡ್ಕೊಳಣ ಸುಸೈಡು.
ಹುಡುಗಿ ಹುಡುಗಿಗ
ಸುಸ ಓಕೆ ಓಕೆ ಓಕೆ
ಅವ ಎಂಗೇಜ್ಮೆಂಟ್ ಒಬ್ಬರಿಗೆ ಮಾಡ್ಕೊಳಣ, ಲಗ್ನ ಒಬ್ಬ ಮಾಡ್ಕೊತಾನಂತ್ರಿ ಅವ.
ಕಟ್ಟ ಹಾಕದ ಬರೀ ಮತ್ತೆ
ಹ್ಞೂ ಓಕೆ
ಹತ್ತು ದಿನ ಆಗಿ ಮೇಲೆ ಬಂದಿಸಲಾಗ thank you.
Okay okay ಅವಾಗೆ ಬರ ಮನ್ಯಾಗ ಹಿಡ್ಕೊಂಡು ಕುಂತ ಬಿಡಲೆ ಹೋಗ್ಯ ಸುಣ್ಣ ಬಣ್ಣ ಹಾಕೋತ ಈಗ ದೇವ್ರ ಕೊಟ್ಕೊಂಡು ಇವತ್ತು ಫ್ರೀ ಆಗಿದೆ ಪೂರಾ.
ಕೌಂಜಿ ಹೋಗೇ ಬಿದ್ದೀವಿ ನಾವು.
ಹಾಂ ಬರ್ರಿ.
ಸೆಲ್ಫ್ ಸರ್ವಿಸ್ ಅದ ರೀ, ಖಾಲಿ ಅದ ರೀ.
ಹಾಂ ರೀ.
ಖಾಲಿ ಅಂದ್ರೆ ಭೀ ನಿಂತು ತಿನ್ಬೇಕು.
ಓಕೆ ಓಕೆ ಎಲ್ಲಿ ಭೀ ಕೊಡ್ಬೋದೇನೋ ಹಾಗೇನಿಲ್ಲ.
ಇರ್ಬೋದು ಹಂಗೇನಿಲ್ಲ.
ಆಯ್ತು ನಿಂತು ಮಾಡ್ತೇವ್ರಿ.
ಸೆಲ್ಫ್ ಸರ್ವಿಸ್ ಅದ, ಬಟ್ ಆದ್ರೆ ಬಿ ನಮ್ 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 ಲವ್ ಮಾಡಿ ಬಂದವ್ರಿಗೆ ನಾವು ಕೊಡ್ತೀವಿ ಒಯ್ದು.
ಅರೇ ರೇ ಹಾಂ
ಸ್ವಲ್ಪ ಚಿತ್ರಾನ್ನ ತೋರಿಸ್ರಿ ಈಗ. ಸ್ವಲ್ಪ ಟೇಸ್ಟ್ ನೋಡ್ಬೋದು. ಇದು ಇವತ್ತ ಚೇಂಜ್ ಮಾಡೀವ್ರಿ.
ಅರೆ
ಇದ್ರೊಳಗೆ ಯಾವುದೇ ರೀತಿ ನಾವು ಕಲರ್ ಆ್ಯಡ್ ಮಾಡಿಲ್ಲ.
ಹಾಂ ಹ್ಞೂ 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 ಸ ಅದೇ ನೀವು ನೋಡೋಣ.
ಟರ್ಮರಿಕ್ ಯೂಸ್ ಮಾಡೀವಿ, ಆಂಟಿಬಯೋಟಿಕ್ ಆ್ಯಂಡ್ ಟರ್ಮರಿಕ್ ಯೂಸ್ ಮಾಡೀವಿ ನಾವು. ಟರ್ಮರಿಕ್ ಜಾಸ್ತಿ ತಿನ್ನೋದ್ರಿಂದ ಏನಾಗುತ್ತೆ ರೀ ಅಂತಂದ್ರೆ ಕ್ಯಾನ್ಸರ್ ಕಮ್ಮಿ ಆಗುತ್ತೆ. ಇಟ್ಟಿದೇವ್ರಿ ಪ್ರೋಟೀನ್ ಸಿಗ್ಲಿ ಮುಂದೆ ಮುಂದೆ ಎಲ್ಲರಿಗೆ, ಕೆಲಸ ಮಾಡೋರಿಗಾಗ್ಲಿ ಎಲ್ಲರಿಗೂ.
ಹಾಂ ಫುಲ್ ಡೈಲಿ ರಶ್ ಇರ್ಲತ್ತ ರೀ. ಹಾಂ ಹಾಂ ಜಮಾದಾರ.
ಹುಡುಗಿ
ಸೊ ಗಾಯ್ಸ್ ಇವ್ರು ಭೀ ಜಮಾದಾರಿ ಅಂತ.
ಸರಿಯಾಗಿ ನೋಡ ನೋಡ್ರಿ ನಿಮ್ಮ ಆಶೀರ್ವಾದ.
ಅರೆ ನಡೀತದೆ ರೀ, ನಿಮ್ಮ ಕ್ವಾಲಿಟಿ ಸರಿಯಾಗಿ ಕೊಟ್ರೆ ಆಯ್ತು.
ಈಗ ಚೇಂಜ್ ಮಾಡಾಕಿದೆ ಮತ್ತೆ ಇವತ್ತು ಇವತ್ತು ನಿನ್ ಬೇರೆ ಇತ್ತು, ಇವತ್ತು ಬೇರೆ ಇತ್ತು. ಸರ್ ನಮಸ್ಕಾರ ರೀ.
ಹ್ಞೂ
ತಿಂದ್ರಿ ಚಿತ್ರಾನ್ನ ಹೆಂಗಿತ್ತು? ಕೋಸಂಬರಿ ಯೂಟ್ಯೂಬ್ ಚಾನಲ್ ಮಾಡಿದೆ ನಾನು ಅವನೇ, ಬಟ್ ನಂಗೆ ಸ್ವಲ್ಪ ಮಧ್ಯದಾಗ ಪ್ರಾಬ್ಲಮ್ ಆಯ್ತು, ಬರ್ಲಾಕ್ ಆಗಿಲ್ಲ ಅಂತ ಥೋಡ ದಿನ ಚಾನಲ್ದಾಗ ಬೇರೆ ಬೇರೆ ಹುಡುಗರ ಹಾಕೊಂಡು ನಡ್ಬರ್ಕವ.
ಹಾಂ ಹಾಂ ಹ್ಞೂ
ಅಂದ್ರೆ ಒಂದೇ ಕ್ಲಾಸ್ಮೇಟ್ ಎಲ್ಲ ಒಂದೇ ಬ್ರಾಂಚ್ ಮೇಲೆ. ಅವ್ನು ಮುಂದೆ ಕುಂತ ಹುಷಾರಾಗ, ನಾ ಹಿಂದೆ ಕುಂತ ಹುಚ್ಚಾಗಿದೆ, ಅದಕ್ಕೆ ತತ್ತಿ ಸುಳ್ಳತ್ತಿದೆ.
<laughs>
ಆ ಮುಂದೆ ಕುಂತಿ ಕೌಂಟರ್ ಮೇಲೆ ಹೋಗ್ಯಾನ, ನಾ ಹಿಂದೆ ಕುಂತಿ ತತ್ತಿ ಹೊಡಿಲತ್ತಿದ.
ಹಾಂ ಏ ಇಲ್ರಿ ಇಲ್ಲ ಅವ್ರು ಎಲ್ಲಿ ತಿಂಬಲ್ ತಿಂಬಲ್ ಅವ್ರು. ಹಾಂ ಟೇಸ್ಟ್ ಹೆಂಗದಾರ?
ಮಸ್ತ್ ಅದ.
ಭಾರಿ ಅದ. ಶಿವ್ ಸರ್ ಟೇಸ್ಟ್ ಹೆಂಗದ ರೀ? ಹಾಂ ಅದೇ ಹಾಂ ಅದೇ
ಕೇಳತ್ತಾರ ಅಂತ ಹೇಳ್ಬಿಡ್ರಿ ಅಣ್ಣ, ಮನ್ಸಿನೇನ್ ಬರ್ಬೇಕು ಒಳಗೆ.
ಖರೆ ಮಸ್ತ್ ಅದ.
ಹಾಂ
ಚಂದದ
ಹಾಂ ಯೂನಿಕ್ ಯೂನಿಕ್ ಅದ.
ಮೊಟ್ಟೆ ತಗೋರಿ,
ಅವ್ರು ಎಗ್ ಎಗ್ ತಿಂಬಲ್ರಿ ಅವ್ರು.
ತತ್ತಿರ ತಿನ್ರಿ, ಮೊಟ್ಟೆ ತಿನ್ ತತ್ತಿರ ತಿಂತಾರೇನ
ಅದೇ ಮೊಟ್ಟೆ ತತ್ತಿ ಆ ಮೀನ ಇದಾವ ರೀ.
ಎಣ್ಣೆ ಫಾಲ್ತು.
ನೋಡಿ ನಾವು ಭೀ ಟೇಸ್ಟ್ ಮಾಡ್ತೇವೆ.
ಚಿತ್ರಾನ್ನ ಅಂತೂ ಮಸ್ತ್ ಆಗೈತ್ರಿ.
ಹಾಂ sir, thank you, thank you so much. ಜನ ಎಲ್ಲ ಕಡೆ ಬಂದು ಸಪೋರ್ಟ್ ಮಾಡತ್ತಾರ, ಪಾಂಡವರು ಬಂದು ಸಪೋರ್ಟ್ ಮಾಡಿದ್ರಿ, ಅಣ್ಣವ್ರು ರೊಕ್ಕ ಸಪೋರ್ಟ್ ಮಾಡತ್ತಾರ ನಮಗೆ.
ಓಕೆ, ಇಲ್ಲ ಹಂಗೇನಿಲ್ಲ.
ಸೊ ಎಲ್ಲರೂ thank you so much. ಹಿಂಗೆ ಬಂದು ನಮ್ಮಂತ ಬೆಳಿಬೇಕಂತ ಏನೋ ಒಳ್ಳೆ ಉದ್ದೇಶದಿಂದ ಮಾಡ್ಲತ್ತೀವಿ ರೀ.
ಹ್ಞೂ
ಸೊ ನೀವು ಈ ರೀತಿ ಬಂದು ಸಪೋರ್ಟ್ ಮಾಡಿದ್ರೆ ಭಾಳ ಒಳ್ಳೇದೈತಿ. Thank you so much Pandu, ಬಂದು ಸರ್.
ಓಕೆ
ಮುಂದೆ ಇದೇ ರೀತಿ ಅಣ್ಣ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೋರಿ.
ಓಕೆ, thanks ರೀ. ಓಕೆ, ಎಲ್ಲರೂ ಬಂದು ವಿಸಿಟ್ ಮಾಡಿರಿ. ಸೊ ಏನಂದ್ರೆ ಇದು ಆರ್ಡ್ರ್ ಮಾಡಿದ್ರಿ, ಇದು ಆರ್ಡ್ರ್ ಮಾಡಿ ಬಕ್ಕುಳ ಅಫ್ಸೋಸ್ ಆಗಿದೆ. ಯಾಕಂತಂದ್ರೆ ಹೇಳ್ರಿ, ಇವು ನಂಬಲ್ಲೇ ಅವ ರೀ, ಅಂದ್ರೆ ನಮ್ಮ ಶಾಪ್ದಾಗೆ, ಅಂದ್ರೆ ಇನ್ನೂ ಶಾಪ್ ಓಪನ್ ಮಾಡಿಲ್ಲ. ನೀವು ಡೀಟೇಲ್ ತೋರ್ಸೇ ಬರ್ತೈತ್ರಿ ಗಾಯ್ಸ್. ಈಗ ಇದು ಆರ್ಡ್ರ್ ಮಾಡಿದ, ಇದು ಆರ್ಡ್ರ್ ಮಾಡಿ ಅಫ್ಸೋಸ್ ಆಗಿದೆ. ಯಾಕಪ್ಪ ಅಂತಂದ್ರೆ ಇವು ನಮ್ಮ ಹತ್ರನೇ ಅವ. ನಮ್ಮ ಈಗೆಲ್ಲ ನಾವು ಬಿಸ್ನೆಸ್ ಚಾಲೂ ಮಾಡಿದ್ದೇವೆ Chitgoppaದಾಗ ಶಾಪು. ಅದು ಈಗ ದೀಪಾವಳಿಗೆ ಅಂದ್ರೆ ಶಾಪಿಗೆ ನಮಗೆ ಮೇನ್ ಮಾರ್ಕೆಟ್ದಾಗ ಸಿಗಲಾಗ್ಯದ. ದೀಪಾವಳಿಗೆ ಏನೋ ಖಾಲಿ ಐತಂತ ನೋಡಮಿ. ಸೊ ಏನಂದ್ರೆ ಈ ರೀತಿ ನಂಬರೇ ಇರ್ತಾವ. ಇದು ತಂದು ಭೀ ಅಫ್ಸೋಸ್ ಆಲತ್ತೀನಿ ಈಗ ವೇಸ್ಟೇ. ಸೊ ಕ್ರಿಕೆಟ್ ಆಡೋ ಸಲ್ಯಾಕ. ಸೊ ಬರ್ರಿ, ನಮ್ದೊಂದು ಬಾಕ್ಸ್ಗಳು ಪ್ಯಾಕೇಜ್ಗಳು ತೋರಿಸ್ತೀನಿ. ಸೊ ಇನ್ನೊಂದು ಏನೇನು ಸಿಗ್ತಾವೆ ನಂಬರ್ ಅಂದ್ರೆ ಸ್ಪೋರ್ಟ್ಸ್ ಐಟಮು, ಕ್ರಿಕೆಟ್ ಹಿಡ್ಕೊಂಡು ಎಲ್ಲ ಸಿಗ್ತಾವ. ಮತ್ತು ಸ್ಪೋರ್ಟ್ಸ್ ಟೀ ಶರ್ಟ್ಸ್ಗಳು ಸಿಗ್ತಾವ, ಅದ್ರ ಮೇಲೆ ಪ್ರಿಂಟ್ ಹಾಕ್ಕೊಡ್ತೇವೆ. ಈಗ ಇಂಥ ಟೀ ಶರ್ಟ್ ಇದ್ದರೆ ಇದ್ರ ಮೇಲೆ ನಿಮ್ಮ ಹೆಸರು ಎಲ್ಲ ಬರ್ಕೊಡ್ತೇವೆ. ಮತ್ತು ಬೇರೆ ರೀತಿ ಸ್ಪೋರ್ಟ್ಸ್ ಹು ಅಂದ್ರೆ ಟೀ ಶರ್ಟ್ಗಳು ಹುಡೀಸ್ಗಳವ, ಅಂದ್ರೆ ಸ್ಪೋರ್ಟ್ಸ್ ಐಟಮ್ ಏನೇ ನೋಡ್ರಿ ಅಷ್ಟು ಸಿಗ್ತಾವ. ಮತ್ತು ಅವೆಲ್ಲ ಐಟಮ್ ಓಪನ್ ಮಾಡಿದಾಗ ಇನ್ನೊಂದು ಇನ್ನೊಂದು ವಿಡಿಯೋ ಮಾಡ್ತೀನಿ. ಸದ್ಯಕ್ಕೆ ಈಗ ಇದು ತರ್ಸ್ಕೊಂಡು ಅಫ್ಸೋಸ್ ಆಗಿದೆ. ಮತ್ತು ನಮ್ಮ ಶಾಪ್ ಓಪನ್ ಮಾಡಿದಾಗ ಒಂದು ತೋರಿಸ್ತೇವೆ. Chitgoppaದಾಗ ಓಪನ್ ಆಯ್ತು ನಮ್ಮದು ಭೀ ಸ್ಪೋರ್ಟ್ಸ್ದಾಗ ಮೇನ್ ಪ್ರಿಂಟ್ ಹಾಕೋ ಸಲುವಾಗಿ ಓಪನ್ ಮಾಡತ್ತೀವಿ. ಮತ್ತು ಭೀ ನಾ ಹಲವಾರು ಐಟಮ್ಸ್ಗಳವ, ಅದು ಎಲ್ಲ ಐಟಮ್ಸ್ ಬಂದಾಗ ತೋರಿಸ್ತೇವೆ ರೀ. ಬರ್ರಿ, ನಮ್ಮದು ಪ್ಯಾಕೇಜ್ಗಳು ಬಾಕ್ಸ್ಗಳು ತೋರಿಸ್ತೇವೆ ಸವ. ಆಯ್ತು, ಇನ್ನೊಂದು ಏನಂದ್ರೆ ಒಂದು ಮರ್ತೇ ಬಿಟ್ಟಿದೆ, ಗಾಳಪ್ಪರ ಮನೆಗೆ ಬಂದಾಗ ನೆನ್ಪು ಬಂತದು. ಜಾತ್ರೆ ಉತ್ಸವ ಟಿ ಶರ್ಟ್ಸ್ ಬೇಕಾದ್ರೆ ಭೀ ನಾವು ಮಾಡಿಸ್ಕೊಡ್ತೇವೆ ರೀ. ಅದ್ರ ಮೇಲೆ ಎಲ್ಲ ಲೋಗೋ ಹಾಕೊಡ್ತೇವೆ. ಎಕ್ಸಾಂಪಲ್ ನೀವು ಈಗ ವಾಲ್ಮೀಕಿ ಜಯಂತಿಯಲ್ಲಿ, ಅಂಬೇಡ್ಕರ್ ಜಯಂತಿ, ಬಸವಣ್ಣ ಜಯಂತಿ, ಟಿಪ್ಪು ಸುಲ್ತಾನು ಮತ್ತು ರಾಯಣ್ಣ ಜಯಂತಿಯಲ್ಲಿ ಎಲ್ಲ ದೇವ್ರದ್ದು ಇದ್ರ ಲೋಗೋ ಹಾಕೊಡ್ತೇವೆ. ಮತ್ತು ಎಲ್ಲ ಟಿ ಶರ್ಟ್ಸ್ಗಳು ಭೀ ಮಾಡ್ಕೊಡ್ತೇವೆ. ಮತ್ತು ವಿತ್ ನೇಮ್ ಭೀ ಮಾಡ್ತೇವೆ. ಈ ನಂಬರ್ ಹಾಕ್ತೀನಿ, ನಂಬರಿಗೆ ಕಾಂಟ್ಯಾಕ್ಟ್ ಇರಲಿ. ಏನಾರ ಡೌಟ್ಸ್ ಇದ್ರೆ ಭೀ ಕ್ಲಿಯರ್ ಮಾಡ್ಕೋರಿ.
ಗಾಯ್ಸ್, ಇದರಲ್ಲಿ ಟ್ರ್ಯಾಕ್ ಪ್ಯಾಂಟ್ಸ್, ಟೀ ಶರ್ಟ್ಸ್ಗಳು ಅವ ರೀ.
ಮಸ್ ಇದು ಮಷಿನ್ ರೀ, ಇದ್ರ ಮೇಲೆ ಪ್ರಿಂಟ್ ಹಾಕೊಡ್ತೇವೆ. ಸೊ ಅದ್ರಾಗೆಲ್ಲ ಅದ್ರಾಗೆಲ್ಲ ಬಟ್ಟೆಗಳವ. ಇನ್ನು ಇದ್ರಾಗ ಭೀ ಬಟ್ಟೆ ಇನ್ನು ಏನೇನೋ ಅವ, ಟಿ ಶರ್ಟ್ಸ್ಗಳು ಅವು ಇವು ಎಲ್ಲ. ಮತ್ತು ನಿಮ್ಮ ಫೋನ್ ಕವರ್ ಇರ್ತದೆ, ಫೋನ್ ಕವರ್ ಮೇಲೆ ಫೋಟೋ ಹಿಂಗೆ ಫಾ ಪ್ರಿಂಟ್ ಹಾಕ್ಕೊಡ್ತೇವೆ. ಮತ್ತು ಗಿಫ್ಟ್ಸ್ ಗಡಿಗಳು ಇರ್ತಾವಲ್ಲ ರೀ, ಆ ಗಡಿ ಮೇಲೆ ಹಿಂಗೆ ನಿಮ್ಮ ಫೋಟೋ ಪ್ರಿಂಟ್ಸು ಅದ್ರ ಒಂದು ವಿಡಿಯೋ ಮಾಡ್ತಾರೆ ಸಪ್ರೇಟ್, ನಿಮ್ಗೆ ಗೊತ್ತೇ ಆಗ್ತದೆ ಯಾವ ರೀತಿ ಅಂತ. ಈಗ ಸದ್ಯಕ್ಕೆ ಇಲ್ಲಿ ಸ್ಟಾಕ್ ಬಂದದ. ಈಗ ಮನೆಗೆ ನಾವು ಚಾಲೂ ಮಾಡಿದೇವೆ ರೀ ಶ ಎಲ್ಲ ಸೇಲ್ ಮಾಡೋದು. ದುಕಾನ್ ಸಿಗೋದು ಅಲ್ಲಿ. ಅದರೊಂದು ವಿಡಿಯೋ ಮಾಡಿ ಹೇಳ್ತೇವೆ ಅಡ್ರೆಸ್ ಎಲ್ಲ. ಓಕೆ ಗಾಯ್ಸ್, ಓಪನ್ ಮಾಡಿ ಮ್ಯಾಗ ಸಪ್ರೇಟ್ ಎಲ್ಲ ವಿಡಿಯೋ ಮಾಡ್ತೀನಿ. ದಸರಿದೆಲ್ಲ ಬಟ್ಟೆ ಒಣಗ್ಯಾರ ಹಿಂಗೆ ಒಣಗ್ಯಾರ ಹಿಂಗೆ. ಓಪನ್ ಮಾಡಿ ಮ್ಯಾಕೆ ಎಲ್ಲ ಐಟಮ್ಸ್ಗಳು ತೋರಿಸ್ತೀನಿ ಒಂದೊಂದು ಸಪ್ರೇಟು, ಏನೇನು ಐಟಮ್ಸ್ ಅವ ಹಲವಾರು ಎಲ್ಲ ಯೂಸ್ ಆಗಪ್ಲೆ ಅವ ರೀ. Chitgoppaದಾಗ ಫಸ್ಟ್ ಶಾಪ್ ನಮ್ಮದೇ ಬೀಳ್ತದ ಪ್ರಿಂಟ್ ಹಾಕೋದು. ಸೊ ಜಲ್ದಿ ಓಪನ್ ಆಯ್ತದ ಅದು ಭೀ.